ದೇಶದಲ್ಲಿ ಜಿಎಸ್ಟಿ ಸ್ಲ್ಯಾಬ್ನಲ್ಲಿ ಕ್ರಾಂತಿಕಾರಕ ಬದಲಾವಣೆಯನ್ನ ತರುವ ಆಲೋಚನೆ ಕೇಂದ್ರ ಸರ್ಕಾರಕ್ಕೆ ಇದೆ ಅಂತ ಅನೇಕ ದಿನಗಳಿಂದ ಚರ್ಚೆ ನಡೀತಾ ಇತ್ತು. ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಸ್ವಾತಂತ್ರ್ಯೋತ್ಸವ ಭಾಷಣದಲ್ಲಿ ಕೆಂಪು ಕೋಟೆಯಿಂದ ಈ ಅನೌನ್ಸ್ಮೆಂಟ್ ಅನ್ನು ಮಾಡಿದರು. ಜಿಎಸ್ಟಿ ಸರಳೀಕರಣ. ಜಿಎಸ್ಟಿ ಕೌನ್ಸಿಲ್ನ ಸರಣಿ ಸಭೆಗಳ ನಂತರ ನಿನ್ನೆ ಅದು ಫೈನಲ್ ಆಗಿದೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಆ ಘೋಷಣೆಯನ್ನ ಮಾಡಿದರು. ದೇಶದ ಜನತೆಗೆ, ಮಧ್ಯಮ, ಕೆಳಮಧ್ಯಮ ಮತ್ತು ಬಡ ಜನರಿಗೆ ಕೇಂದ್ರ ಸರ್ಕಾರ ಕೊಟ್ಟ ಬಂಪರ್ ಗಿಫ್ಟ್ ಇದು, ದಸರಾ ಗಿಫ್ಟು. ಜಿಎಸ್ಟಿ ಸ್ಲ್ಯಾಬ್ಗಳಲ್ಲಿ ಕ್ರಾಂತಿಕಾರಕ ಬದಲಾವಣೆ. ಮೊದಲು ನಾಲ್ಕು ಜಿಎಸ್ಟಿ ಸ್ಲ್ಯಾಬ್ಗಳಿದ್ದು, ಐದು ಪರ್ಸೆಂಟ್, ಹನ್ನೆರಡು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್ ಮತ್ತು ಇಪ್ಪತ್ತೆಂಟು ಪರ್ಸೆಂಟ್. ಅವುಗಳನ್ನ ಕೇವಲ ಎರಡು ಸ್ಲ್ಯಾಬ್ಗಳಿಗೆ ಇಳಿಸಿದ್ದಾರೆ. ಸಿನ್ ಗೂಡ್ಸ್ ಅಂತ ಕರೆಯಲಾಗತ್ತೆ. ತಂಬಾಕು, ಮದ್ಯ, ಐಷಾರಾಮಿ ಬೈಕ್ಗಳು, ಕಾರ್ಗಳು, ವಿಮಾನಗಳು, ಅವುಗಳನ್ನೆಲ್ಲ ಏಳು ವಸ್ತುಗಳನ್ನ ನಲವತ್ತು ಪರ್ಸೆಂಟ್ ಸ್ಲ್ಯಾಬ್ನಲ್ಲಿ ಇಟ್ಟಿದ್ದಾರೆ. ಜನಸಾಮಾನ್ಯರು ಬಳಸುವಂಥ ninety nine point nine percent ವಸ್ತುಗಳ ಮೇಲಿನ ತೆರಿಗೆ ಕಡಿಮೆ ಮಾಡಲಾಗಿದೆ. ಹನ್ನೆರಡು ಪರ್ಸೆಂಟ್ ಮತ್ತು ಇಪ್ಪತ್ತೆಂಟು ಪರ್ಸೆಂಟ್ ತೆರಿಗೆಯನ್ನ ರದ್ದು ಮಾಡಿದೆ ಕೇಂದ್ರ ಸರ್ಕಾರ. ಹನ್ನೆರಡು ಪರ್ಸೆಂಟ್ ತೆರಿಗೆಯನ್ನ ಹೊಂದಿದ್ದ ಎಲ್ಲಾ ವಸ್ತುಗಳಿಗೆ ಇನ್ನು ಮುಂದೆ ಕೇವಲ ಐದು ಪರ್ಸೆಂಟ್ ತೆರಿಗೆ. ಇಪ್ಪತ್ತೆಂಟು ಪರ್ಸೆಂಟ್ ತೆರಿಗೆ ಹೊಂದಿದ್ದ ಎಲ್ಲಾ ವಸ್ತುಗಳಿಗೆ ಇನ್ನು ಮುಂದೆ ಹದಿನೆಂಟು ಪರ್ಸೆಂಟ್ ತೆರಿಗೆ. ಇಪ್ಪತ್ತೆರಡನೇ ತಾರೀಖಿನಿಂದ ಇದು ಜಾರಿಯಾಗತ್ತೆ.
ಇಲ್ಲಿ ತನಕ ಹದಿನೆಂಟು ಪರ್ಸೆಂಟು ಮತ್ತು ಹನ್ನೆರಡು ಪರ್ಸೆಂಟ್ ತೆರಿಗೆ ಹೊಂದಿದ್ದ ವಸ್ತುಗಳಿಗೆ ಇನ್ನು ಮುಂದೆ ಐದು ಪರ್ಸೆಂಟ್ ಅಷ್ಟೇ ತೆರಿಗೆ. ದಿನಬಳಕೆಯ ವಸ್ತುಗಳು, ಎಲೆಕ್ಟ್ರಾನಿಕ್ ಗೂಡ್ಸ್ಗಳು ಎಲ್ಲದರ ಮೇಲಿನ ತೆರಿಗೆ ಇಳಿಕೆ. ಕೆಲವು ಅತ್ಯವಶ್ಯಕ ಔಷಧಿಗಳನ್ನ ಝೀರೋ ಟ್ಯಾಕ್ಸ್ನಲ್ಲಿ ತಂದಿದ್ದಾರೆ, ಒಂದು ರೂಪಾಯಿನೂ ಟ್ಯಾಕ್ಸ್ ಇಲ್ಲ. ಇನ್ಸುರೆನ್ಸ್ ಪ್ರೀಮಿಯಂ ಮೇಲಿನ ತೆರಿಗೆಯ ಬಗ್ಗೆ ತುಂಬಾ ಚರ್ಚೆಯಾಗ್ತಾ ಇತ್ತು. ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಕೊಡಬೇಕಾಗಿತ್ತು, ಅದಕ್ಕೂ ಇನ್ನು ಮುಂದೆ ಟ್ಯಾಕ್ಸ್ ಇಲ್ಲ. ಆರೋಗ್ಯ ಮತ್ತು ಶೈಕ್ಷಣಿಕ ವಲಯ ವಲಯಗಳು ಝೀರೋ ಟ್ಯಾಕ್ಸ್ನ ಖುಷಿಯನ್ನ ಅನುಭವಿಸುವಂತಾಯ್ತು. ವೈದ್ಯಕೀಯ ವಸ್ತುಗಳಿಗೆ ಟ್ಯಾಕ್ಸ್ ಇಲ್ಲ. ಹೆಲ್ತ್ ಇನ್ಸೂರೆನ್ಸು, ಟರ್ಮ್ ಇನ್ಸೂರೆನ್ಸ್ನಂಥ ಇನ್ಸೂರೆನ್ಸ್ ಪಾಲಿಸಿಗಳ ಪ್ರೀಮಿಯಂಗಳಿಗೆ ಇನ್ನು ಮುಂದೆ ಟ್ಯಾಕ್ಸ್ ಇರೋದಿಲ್ಲ. ಮೂವತ್ಮೂರು ಬಗೆಯ ಜೀವರಕ್ಷಕ ಔಷಧಗಳು, ಕ್ಯಾನ್ಸರ್ ಔಷಧ ಟ್ಯಾಕ್ಸ್ ಫ್ರೀ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.